ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಎಷ್ಟೊಂದು ದಿನ ಆಯಿತು ನಾವು ವಿಡಿಯೋ ಮಾಡಿ. ಡೋರಾ ನೋಡಿ ವಿಡಿಯೋಗೆ ಬರೋದಿಲ್ಲ ಫ್ರೆಂಡ್ಸ್. ಆ ಯೂಟ್ಯೂಬ್ಗಾಗಲಿ ಇನ್ಸ್ಟಾಗ್ರಾಮ್ಗಾಗಲಿ ವಿಡಿಯೋಕ್ಕೆ ಬರೋದಿಲ್ಲ. ಇವಾಗ ದೊಡ್ಡವಳಾಗ್ಬಿಟ್ಟಿದ್ದಾಳೆ ನಮ್ಮ ಡೋರಾ. ಇವತ್ತು ದಸರಾ ಹಬ್ಬನ ಆಚರಣೆ ಮಾಡಿದ್ದಾಳೆ. ತುಂಬ ಸಿಂಪಲಾಗಿ ಆಚರಣೆ ಮಾಡಿದ್ದಾಳೆ. ಕೈಗೆ ಏನಾದ್ರು ಕೊಟ್ಬಿಡ್ತೀನಿ ಅವಳಿಗೆ. ಏನು ಕೊಡ್ಲಮ್ಮ? ಒಂದು ವಿಳೆದೆಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ತಾನೇ ನಮ್ಮ ಡೋರದು ಮತ್ತು ಕೆಳಗಡೆ ಮನೆ ಪಾಪುದು, ನಮ್ಮ ಯಶಿಕಾದು ಎಲ್ರದ್ದು ಸಹಿತ ಪಾದ ಪೂಜೆ ಮಾಡಿದ್ದಾಯಿತು. ದಸರಾ ಹಬ್ಬದ ದಿನ ಹೆಣ್ಮಕ್ಳಿಗೆ ಪೂಜೆ ಮಾಡಿದರೆ ಒಳ್ಳೇದಾಗುತ್ತಂತೆ. ಅದಕ್ಕಾಗಿ ನಾನು ಈ ವರ್ಷ ಫಸ್ಟ್ ಟೈಮು ಮಾಡಿದ್ದೀನಿ ಫ್ರೆಂಡ್ಸ್. ಆ ವಿಡಿಯೋನ ನೋಡ್ಕೊಂಬನ್ನಿ. ಇಷ್ಟು ದಿನ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಮತ್ತು ವ್ಯೂಸು ಸಹಿತ ಫುಲ್ಲು ಡೌನ್ ಆಗಿಬಿಟ್ಟಿದೆ. ಅದೇ ವಿಡಿಯೋ ಮಾಡ್ದಿರೋ ಕಾರಣದಿಂದಾಗಿ ನಾವೇ ತಪ್ಪು ಮಾಡ್ಕೊಂಡಿರೋದು, ಯೂಟ್ಯೂಬರ್ ಏನಲ್ಲ. ವ್ಯೂಸು ಕೊಡ್ತಾ ಇಲ್ಲ, ಅದೇ ಕಾರಣಕ್ಕೆ ಫುಲ್ಲು ಡೌನ್ ಆಗಿದೆ ಅಲ್ವಾ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಆ ವಿಡಿಯೋನ ನೋಡ್ಕೊಂಬನ್ನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಡೋರಾ ಡೋರಾ ತುಂಬ ತರಲೆ ಆಗಿಬಿಟ್ಟಿದ್ದಾಳೆ, ಒಂದು ಹತ್ರ ನಿಲ್ಲೋದೇ ಇಲ್ಲ. ಅವಳನ್ನೇ ಹಿಡ್ದು ಹಿಡ್ದು ನಾನು ಫುಲ್ಲು ಸಾಕಾಗ್ತೀನಿ. ಸಖತ್ತು ತರಲೆ. ಬರೀ ಈರುಳ್ಳಿ ಟಮಟೆನು ಹುಡ್ಕೋದಿಕ್ಕೆ ಹೋಗ್ತಾಳೆ. ಆಟ ಸಾಮಾನು ಕೊಟ್ಟರೆ ಆಟ ಆಡೋದಿಲ್ಲ. ತರಕಾರಿ ಬುಟ್ಟಿ ಹತ್ರಕ್ಕೆ ಹೋಗೋದು ನೋಡಿ. ಡೋರ್ ಹಾಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ, ಕರಿತಾ ಇದ್ದಾಳೆ, ಅಬ್ಬಾ ಯಾರಿದ್ದೀರಾ ಅಂತ. ಬಾಯ್, ಎಲ್ಲಿಗೋಗ್ತೀಯ ನೀನು? ಡೋರ ನಿನ್ನ ಮುಖ ತೋರಿಸ್ ನೀಟಾಗಿ. ಡೋರ ನೋಡಿ ಇಲ್ಲಿ, ಅಯ್ಯೋ ಅಯ್ಯೋ ಮೂತಿ ಹಂಗ. ಹಾಂ ಸರಿ ಸರಿ. ಕೈ ಮುಗಿಯೋದು ಹೆಂಗಮ್ಮ? ಕೈ ಮುಗಿ ಹಂಗೆ. ಅಲ್ಲುಜ್ಜದು ಹೆಂಗೆ? ಅಲ್ಲುಜ್ಜದು, ಹಾಂ ಅಲ್ಲುಜ್ಜದು. ಏನೋ ಹೇಳ್ತಾಳೆ ಫ್ರೆಂಡ್ಸ್. ಆ ಪೂಜೆ ಮಾಡ್ಬೇಕಾದ್ರೆ ಏನೇನೋ ಮಂತ್ರ ಹೇಳ್ತಾಳೆ, ಏನೇನೋ ಅವಳ ಪಾಡಿಗಳು. ಪೂಜೆ ಮಾಡ ಹಾಂ ಕೇಳಿಸ್ಕೊಳ್ಳಿ ಹಿಂಗೆ. ಯಾವಾಗಲೂ ಒಂದು ಪೆನ್ ಇಟ್ಕೊಂಡು ದಿಡಿ ದಿಡಿ ಅಂತ ಏನೇನೋ ಮಾಡ್ತಿರ್ತಿದ್ದು ಮಗು. ಓಕೆ ಫ್ರೆಂಡ್ಸ್, ಇವತ್ತಿನ ದಸರಾ ಹಬ್ಬ ವಿಡಿಯೋ ನೋಡ್ಕೊಂಬನ್ನಿ. ತುಂಬ ಚಿಕ್ಕದು ವಿಡಿಯೋ ಹಾಕಿರ್ತೀನಿ ಅಷ್ಟೇ, ಜಾಸ್ತಿ ಏನು ತುಂಬ ಲೆಂತ್ ಆಗಿರೋ ವಿಡಿಯೋ ಹಾಕೋದಿಲ್ಲ.
ದಸರಾ ಪೂಜೆಗೆ ನಾನು ಸ್ಯಾರಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀವಿ ಮತ್ತು ಒಂಬತ್ತು ಥರದ್ದು ನೈವೇದ್ಯ ಪ್ರಸಾದ ಮಾಡೋಣ ಅಂತ ರೆಡಿಯಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಏನೆಲ್ಲ ಪ್ರಸಾದ ಒಂಬತ್ತು ಥರ ನೈವೇದ್ಯ ಪ್ರಸಾದ ಮಾಡ್ತೀನಿ ಅಂತ ಹೇಳ್ತೀನಿ. ನಿಮಗೂ ಸ್ವಲ್ಪ ಐಡಿಯಾ ಬರ್ಬೋದಲ್ವಾ? ನಾನು ಫಸ್ಟ್ ಟೈಮ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿದೆ. ಹಾಂ, ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಅಲ್ವಾ, ಹಾಗಾಗಿ ನೋಡಿ ಯಶಿಕಾ ಈ ರೀತಿಯಾಗಿ ಸಿಂಪಲಾಗಿ ಒಂದು ಫ್ರಾಕ್ ಹಾಕ್ಕೊಂಡು ರೆಡಿಯಾಗಿದ್ದಾಳೆ. ಅವಳು ಕೂದಲು ತುಂಬ ತುಂಬ ದಟ್ಟವಾಗಿ ಬೆಳೆದಿದೆ. ಅದು ಸಹಿತ ನಾನು ಹೋಮ್ ರೆಮಿಡಿ ಯಾವಾಗ ಸ್ವಲ್ಪ ದಿನ ಆದಮೇಲೆ ನಾನು ಹೇಳ್ತೀನಿ. ಆ ಡೋರಾ ಔಟ್ಫಿಟ್ ನೋಡಿ ಹೇಗಿದೆ ಅಂತ. ಕುಶಾನಿ ಡೋರಾ ಡೋರಾ ಅಂತ ಕೇಳ್ತೀರಲ್ವ, ಆ ರಿಯಲ್ ನೇಮ್ ಏನು ಅಂತ ಕೇಳ್ತಾ ಇದ್ರಿ. ಡೋರಾ ನೇಮ್ ಬಂದು ಕುಶಾನಿ ಅಂತ ಇಟ್ಟಿರೋದು. ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಕುಶಾನಿ ಅಂತ ಹೂವಿಂದ ಬಂದಿತ್ತು, ಅದಕ್ಕೆ ಕುಸುಮ ಅದ್ಯಾವುದು ಹಳೇ ಇದಾಗಿಬಿಡುತ್ತೆ, ನೇಮ್ ಆಗುತ್ತೆ ಅಂತ ಇಲ್ಲಿ ನಾನು ಕುಶಾನಿ ಅಂತ ನೇಮ್ ಇಕ್ಕಿದ್ದೀವಿ ಫ್ರೆಂಡ್ಸ್. ಆ ಡೋರಾದ ಔಟ್ಫಿಟ್ ಈ ರೀತಿಯಾಗಿದೆ ಒಂದು. ಇದು ಬಂದು ಯಶಿಕಾದು, ಯಶಿಕಾ ಚಿಕ್ಕವಳಿದ್ದಾಗ ತೊಗೊಂಬಂದಿದ್ದು, ಅದು ಹಾಗೆ ಇಟ್ಟಿದ್ವಿ ಹೊಸದು. ನೋಡಿ ಇವಾಗ ನಾನು ಡೋರಾಗೆ ಯೂಸ್ ಆಗ್ತಾಯಿದೆ. ಡೋರಾ ಇವಾಗ ಬಂದು ತುಂಬ ಅಂದರೆ ತುಂಬ ತರಲೆ ಆಗಿದ್ದಾಳೆ, ಒಂದತ್ರ ನಿಲ್ಕೊಳ್ಳೋದಿಲ್ಲ, ಮತ್ತು ವಿಡಿಯೋ ಮಾಡೋದಕ್ಕೂ ಆಗೋದಿಲ್ಲ ಅವಳದು, ಯಾಕಂದರೆ ಅವಳು ಬಿಡೋದೇ ಇಲ್ಲ.
ಕ್ಯಾಮ್ರಾ ಹಿಡ್ದಿದ ತಕ್ಷಣ ಓಡೋಗ್ತಾಳೆ ನೋಡಿ, ಕ್ಯಾಮ್ರಾ ಹಿಡ್ದಿದ್ದೀನ ಓಡೋಗ್ತಾ ಇದ್ದಾಳೆ. ಅದು ಒಂಚೂರು ಕ್ಲಿಪ್ಪಿಂಗ್ ತೆಗಿಯೋಷ್ಟೊತ್ತಿಗೆ ನನ್ನ ಬಾಯೆಲ್ಲ ನೋವು ಬಂತು ಕೂಗಿ ಕೂಗಿ. ಬನ್ನಿ ಇವಾಗ ನೈವೇದ್ಯಕ್ಕೆ ಏನೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ. ಫಸ್ಟು ನಾನು ಪುಳಿಯೋಗರೆ ಎಲ್ಲ ಗೊಜ್ಜನ್ನು ಸಹಿತ ಹಾಗೆ ಒಗ್ಗರಣೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ಪುಳಿಯೋಗರೆ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ. ಪ್ರಸಾದ ದೇವ್ರ ಪ್ರಸಾದಕ್ಕೆ ಇಡ್ಬೇಕಾದ್ರೆ ಬೆಳ್ಳುಳ್ಳಿ ಈರುಳ್ಳಿ ಯಾವುದು ಒಗ್ಗರಣೆ ಹಾಕ್ಬಾರ್ದಂತೆ, ದೇವ್ರಿಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಬೆಳ್ಳುಳ್ಳಿ ಈರುಳ್ಳಿ ಯಾವುದೂ ಒಗ್ಗರಣೆ ಹಾಕಿಲ್ಲ, ಬರೀ ಓನ್ಲಿ ಪುಳಿಯೋಗರೆ ಗೊಜ್ಜು ಮಾತ್ರ ಮಾಡಿದ್ದೀನಿ ಸಿಂಪಲಾಗಿ. ಪುಳಿಯೋಗರೆ ಗೊಜ್ಜಿತ್ತಲ್ಲ ಅದನ್ನೇ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿ ಪುಳಿಯೋಗರೆ ರೈಸ್ ಮಾಡಿದ್ದಾಯಿತು. ಇದು ಬಂದು ಲೆಮನ್ ರೈಸು. ಲೆಮನ್ ರೈಸು ಅಷ್ಟೇ ಎಲ್ಲದೂ ಸಹಿತ ಸಿಮ್ ಸಿಂಪಲಾಗಿ ಚಿಕ್ಕ ಚಿಕ್ಕದಾಗಿ ಸ್ವಲ್ಪನೇ ಮಾಡಿಟ್ಕೊಂಡಿದ್ದೆ. ಇದು ಬಂದು ಕೊಕೊನಟ್ ರೈಸ್ ಫ್ರೆಂಡ್ಸ್. ಒಂಬತ್ತರ ನೈವೇದ್ಯ ಮಾಡಬೇಕು ಅಲ್ವಾ, ಹಾಗಾಗಿ ಇಲ್ಲಿ ನಾನು ಎಲ್ಲ ಥರದ್ದು ಸಹಿತ ಮಾಡೋಣ ಅಂತ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಕೊಕೊನಟ್ ರೈಸು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಜಾಸ್ತಿ ಜಾಸ್ತಿ ಮಾಡಿಲ್ಲ, ಸುಮ್ಮನೆ ಎಂತಕ್ಕೆ ವೇಸ್ಟ್ ಮಾಡೋದು ಅಂತ ಸ್ವಲ್ಪ ಒಂದು ಟೂ ಟೂ ಟೇಬಲ್ ಸ್ಪೂನಷ್ಟು ಗೊಜ್ಜನ್ನು ರೆಡಿ ಮಾಡ್ಕೊಂಡಿದ್ದೆ, ಮನೆಗಾಗಲಿ ಸಾಕು ಅಂತ. ಮೊಸರನ್ನ ಮಾಡಿದ್ದೆ. ಮತ್ತು ನಾನು ರವೆಯಲ್ಲಿ ಸ್ವಲ್ಪ ಸ್ವೀಟ್ ಮಾಡಿದ್ದೆ, ಪಾಯಸ ತಿನ್ನೋದಕ್ಕಾಗೋದಿಲ್ಲ. ಮತ್ತು ದಸರಾ ಹಬ್ಬದ ದಿನ ನಮಗೆ ಅಂಗಡಿಗಳಿಗೆ ನೀರು ಹಾಕ್ತೀವಲ್ಲ, ಜಾಸ್ತಿ ಸ್ವೀಟ್ ಕೊಟ್ಟಿದ್ದರು. ಹಾಗಾಗಿ ಏನು ಮಾಡೋದು, ಸ್ವೀಟ್ ತಿನ್ನೋದಕ್ಕಾಗೋದಿಲ್ಲ ಅಂತ ಇಲ್ಲಿ ನಾವು ಸ್ವಲ್ಪ ರವೆಯಲ್ಲಿ ನಾನು ದೇವ್ರ ಎಡೆಗೆ ಅಂತ ಸ್ವೀಟನ್ನು ಮಾಡಿದ್ದೆ. ಮೊಸರನ್ನ ಮಾಡಿದ್ದಾಯಿತು. ಇದು ಬಂದು ಪುದೀನ ರೈಸು, ಊರಿಂದ ಪುದೀನ ತೊಗೊಂಬಂದಿದ್ದೆ. ಇದು ಬಂದು ಪುದೀನ ರೈಸ್ ಮಾಡಿದ್ದೆ. ಎಲ್ಲದೂ ಸಹಿತ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೇನು ಹಾಲು ರೈಸ್ ಇಡಬೇಕಾಗುತ್ತೆ, ಬೆಲ್ಲದನ್ನ ಅಂತಾರೆ ನೋಡಿ, ಅದೊಂದು ನಾನು ಮಾಡಿಡ್ತಾ ಇದ್ದೀನಿ. ಲಾಸ್ಟಿಗೆ ಜೇನುತುಪ್ಪ ಇಡ್ತಾ ಇದ್ದೀನಿ. ಜೇನುತುಪ್ಪ ತಾಯಿ ಚಾಮುಂಡೇಶ್ವರಿಗೆ ಶ್ರೇಷ್ಠ ಅಂತೆ, ಅದಿಟ್ಟರೆ ಒಳ್ಳೆಯದಂತೆ, ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ ಕೇಳಿ ಬಂದೆ. ಹಾಗಾಗಿ ಮನೇಲಿ ಹೆಂಗಿದ್ರು ಜೇನುತುಪ್ಪ ಇತ್ತು, ಒಂದು ಬೌಲಿಗೆ ಹಾಕಿ ಮಧ್ಯಕ್ಕೆ ಹಾಗೆ ಇಟ್ಟಿದ್ದೀನಿ. ಒಂಬತ್ತರ ನೈವೇದ್ಯ ಫೈನಲಾಗಿ ಆಯಿತು ಫ್ರೆಂಡ್ಸ್. ಆ ಚಿಕ್ಕ ಚಿಕ್ಕದಾಗಿ ವೀಡಿಯೋ ಮಾಡಿದ್ದೀನಿ, ಫುಲ್ ರೆಸಿಪಿ ಏನು ತೋರಿಸೋದಕ್ಕೆ ಹೋಗಿದ್ದಿಲ್ಲ. ಫುಲ್ ರೆಸಿಪಿ ತೋರಿಸೋ ಹೊತ್ತಿಗೆ ತುಂಬ ಲೇಟ್ ಆಗುತ್ತೆ ಅಂತ ಹಾಗೆ ಮೇಲೆ ಮೇಲೆ ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಸಿಂಪಲಾಗಾಯಿತು. ಮತ್ತು ಮೂರು ಜನ ಚಿಕ್ಕ ಮಕ್ಕಳಿಗೆ ಹೆಣ್ಣು ಮಕ್ಕಳನ್ನ ಕರೆಸಿ ಪಾದ ಪೂಜೆ ಮಾಡಿದರೆ ಒಳ್ಳೆಯದು ಅಂತ ಹೇಳಿದರು. ಹಾಗಾಗಿ ಪೂಜೆ ಎಲ್ಲ ಆಯಿತು. ನಮ್ಮ ಮನೇಲಿ ಇಬ್ಬರು ಮಕ್ಕಳು, ಕೆಳಗಡೆ ಒಬ್ಬರು ಭೂಮಿಕಾ ಅಂತ ಇದ್ದಾರೆ, ಆ ಹುಡುಗಿನೂ ಕರೆದಿದ್ವಿ. ಅವರು ಬಂದು ಮೂರು ಜನಕ್ಕೂ ಇವಾಗ ಪಾದ ಪೂಜೆ ಮಾಡಬೇಕು. ಅದಕ್ಕೆ ಅಂತೆಲ್ಲ ಬ್ಲೌಸ್ ತರಿಸ್ಕೊಂಡಿದ್ದೆ ಮುಂಚೆಲ್ಲ ನಾನು ಬ್ಲೌಸೆಲ್ಲ ತರಿಸ್ಕೊಂಡಿದ್ದೆ. ನಮ್ಮ ಡೋರೆಗೆ ಪಾದ ತೊಳಿತಾ ಇದ್ನು ನೋಡಿ, ಅವಳು ಹೆಂಗೆ ಕುಂತಿದ್ದಾಳೆ ಅಂತ. ನಿಲ್ತಾನೇ ಇರಲಿಲ್ಲ, ಕಾಲು ತೊಳಿಬೇಕಾದ್ರೆ ಕಾಲೆಲ್ಲ ಕೊದ್ರುತ್ತಾ ಇದ್ಲು. ಅದೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ ನಾನು ಕಟ್ ಮಾಡಿ ಚೆನ್ನಾಗಿರೋದು ಮಾತ್ರ ಹಾಕಿದ್ದೀನಿ. ಅಯ್ಯೋ ತುಂಬ ತರಲೆ ಆಗಿದ್ದಾಳೆ ಫ್ರೆಂಡ್ಸ್. ಒಂದದು ನೋಡಿ, ಕೈಗೆ ನೀರು ಹಾಕಿದ ತಕ್ಷಣ ಬಾಯೊಳಗೆ ಇದು ಮಾಡ್ಕೊತಾ ಇದ್ದಾಳೆ. ಅವಳೇ ಇಕ್ಕೋತಾಳೆ. ಪೂಜೆ ಎಲ್ಲ ಆದಮೇಲೆ ಕಾಲಿಗೆಲ್ಲ ಕುಂಕುಮ ಇಟ್ಟರಲ್ವ, ಅದನ್ನು ಪೂಜೆ ಎಲ್ಲ ಆದಮೇಲೆ ಕೆಳಕ್ಕೆ ಇಳ್ದು ದೇವ್ರ ಗುಡಿಗೆ ಹೋಗಿ ಇದು ಮಾಡ್ತಾ ಇದ್ದಾಳೆ. ಅವಳು ಕಾಲಿಗೆ ಕುಂಕುಮ ಇಟ್ಕೋತಾ ಇದ್ಲು. ಅದೆಲ್ಲ ನೋಡಿ ಖುಷಿ ಆಗುತ್ತೆ. ನೋಡಿ ಕುಶಾನಿ ಕಾಲು ಎಷ್ಟು ಪುಟಾಣಿಯಾಗಿದೆ ಅಂತ. ಅದಕ್ಕೆ ಕುಂಕುಮ ಇಟ್ಟು ಸ್ವಲ್ಪ ಹೂವು ಹಾಕಿ ಸ್ವಲ್ಪ ಅಕ್ಕಿ ಕಾಳು ಅಕ್ಷತೆ ಎಲ್ಲ ಹಾಕಿ ನಾನು ಪೂಜೆ ಮಾಡಿದಾಯಿತು. ಲಾಸ್ಟಿಗೆ ಸ್ವಲ್ಪ ಅವಳಿಗೆ ಇದು ಕೊಟ್ಟಿದ್ದೀನಿ, ಬ್ಲೌಸ್ ಪೀಸು, ಒಂದು ಹಣ್ಣು, ದುಡ್ಡು. ಮಕ್ಕಳಿಗೆ ದುಡ್ಡು ಕೊಡಬೇಕಂತೆ ತಿನ್ನೋದಕ್ಕೆ. ಹಂಗಾರೆ ಇದಕ್ಕೆ ಚಾಮುಂಡೇಶ್ವರಿ ತಾಯಿ ಖುಷಿ ಪಡ್ತಾರೆ ಅಂತ ಹೇಳಿದರು, ಹಾಗಾಗಿ ಅದೆಲ್ಲ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಗಾಡಿ ಪೂಜೆ ಮಾಡಿಲ್ವಾ ಇಲ್ವಾ ಅಂತ ಕೇಳ್ತಾ ಇರ್ತೀರ. ಗಾಡಿ ಪೂಜೆ ನಮ್ಮದು ದೀಪಾವಳಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಯಾಕಂದರೆ ಮನೆ ಪೇಂಟಿಂಗ್ ಆಗಿಲ್ಲ, ಹಾಗಾಗಿ ನಾವು ಗಾಡಿ ಪೂಜೆನ ಸ್ವಲ್ಪ ದೀಪಾವಳಿಗೆ ಮಾಡ್ತೀವಿ. ಹೋದ ವರ್ಷವೂ ಅಷ್ಟೇ, ದಸರಾ ಹಬ್ಬದ ದಿನ ಮಾಡೋದು ಬೇಡ ಅಂತ ಮೋಸ್ಟ್ಲಿ ದೀಪಾವಳಿಗೆ ಮಾಡಿದ್ವಿ ಅಂತ ಅನಿಸುತ್ತೆ, ಅದು ಸರಿಯಾಗಿ ಗೊತ್ತಿಲ್ಲ. ಇದು ಕೆಳಗಡೆ ಭೂಮಿಕಾ ಅಂತ ಹೇಳಿ ಎಷ್ಟು ಕ್ಯೂಟಾಗಿ ಕುಂತಿದೆ ನೋಡಿ. ಅದಂತೂ ನಮ್ಮ ಡೋರಾ ಇವಳು ಅಕ್ಕಪಕ್ಕ ನಿಂತ್ಕೊಂಡ್ರೆ ಸೇಮ್ ಅಕ್ಕ ತಂಗಿ ಅಂತ ಅನ್ಬೇಕು, ಹಂಗೆ ಕಾಣ್ತಾರೆ ಇಬ್ಬರು ಸೇಮ್. ಸ್ವಲ್ಪ ಫೇಸಲ್ಲಿ ಅದೇ ರೀತಿಯಾಗಿ ಫೇಸಲ್ಲಿ ಕಾಣ್ತಾರೆ. ಭೂಮಿಕಂಗೂ ಪೂಜೆ ಮಾಡಿದ್ದಾಯಿತು. ನಮ್ಮ ಲಾಸ್ಟಿಗೆ ಯಶಿಕಾದು ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಅವಳು ಕುತ್ಕೊಂಡ್ಬಿಡ್ತಾಳೆ. ಅವಳು ಅಷ್ಟೇ ಇತ್ತೀಚೆಗೆ ತರಲೆ ಆಗಿದ್ದಾಳೆ. ಇನ್ನೇನು ಸ್ಕೂಲ್ ಬಂತು ಫ್ರೆಂಡ್ಸ್, ಅವಳು ಅಳ್ತಾಳೆ. ಆ ಸ್ಕೂಲ್ ಬರ್ತಿದ್ದಂಗೆ ನಾವು ಮಾತಾಡ್ತಿರ್ತೀವಲ್ವ, ಇಷ್ಟನೇ ತಾರೀಕು ಸ್ಕೂಲ್ಗೆ ಹೋಗ್ಬೇಕು ಅಂತ. ಅವಳು ಹೇಳ್ತಾಳೆ, ಅಪ್ಪ ನಾನು ಹೋಗಲ್ಲ ಸ್ಕೂಲ್ಗೆ, ನಾನು ಹೋಗಲ್ಲ ಅಂತ ಹೇಳ್ತಾಯಿದ್ಲು. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ಪೂಜೆ ಸಿಂಪಲಾಗಾಯಿತು, ಖುಷಿ ಆಯಿತು. ಏನೋ ಖುಷಿಪಟ್ಟು ಮಾಡಿದ್ಕು ಒಂಥರ ನೆಮ್ಮದಿ ಸಿಕ್ಕಿದಂಗಾಯಿತು. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಎಲ್ರಿಗೂ ಒಳ್ಳೇದಾಗಲಿ, ನನಗೂ ಆಶೀರ್ವಾದ ಮಾಡಿ. ಹಾಗೆ ಸಹಿತ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಇನ್ನು ಮುಂದೆ ವಿಡಿಯೋ ಚೆನ್ನಾಗಿ ಮಾಡೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಡೋರಾಗೆ ಸ್ವಲ್ಪ, ಡೋರಾಗಲ್ಲ ಡೋರಾ ಅಂತಲೇ ಬರುತ್ತೆ, ಯಶಿಕಾಗೆ ಸ್ವಲ್ಪ ತಲೆ ಕಡಿತಾ ಇತ್ತಂತೆ, ಅದಕ್ಕೆ ಏನು ಡ್ಯಾಂಡ್ರಫ್ ಏನಾದ್ರು ಇರ್ಬೋದೇನೋ ಅಂತ ನೋಡ್ತಾ ಇದ್ದೀನಿ. ಅವಳ ತಲೆಯಲ್ಲಿ ಒಂದೊಂದೇ ಸೀರಿದೆ, ಅದೆಲ್ಲ ಇವಾಗ ಸ್ವಲ್ಪ ತೆಗಿತಾ ಇದ್ದೀನಿ. ಮತ್ತು ಒಂದು ಎಲ್ಲೋ ಒಂದೊಂದು ಹತ್ರ ಸೀರಿದೆ ಅಷ್ಟೇ, ಡ್ಯಾಂಡ್ರಫು ಇಲ್ಲ ಫ್ರೆಂಡ್ಸ್. ಕೂದಲು ದಟ್ಟ ಇದೆ ಅಲ್ವಾ, ಅದು ಸೆಕೆಗೆ ಹಂಗೆ ಕಡಿತಾ ಇರ್ಬೋದು ಏನೋ ಗೊತ್ತಿಲ್ಲ, ಅದಕ್ಕೆ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಬೆ ಇವಾಗಲೇ ಬೆಳೆಸಿರೋ ಮುಂದಕ್ಕೆ ದೊಡ್ಡವರಾದ ಮೇಲೆ ಬೆಳವಣಿಗೆ ಕೂದಲಾಗೋದಿಲ್ಲ ಅಂತಾರೆ, ಏನೋ ಗೊತ್ತಿಲ್ಲ. ಅದಕ್ಕೆ ಇವಾಗಲಿಂದಲೇ ಸ್ವಲ್ಪ ಬೇಬಿ ಕಟ್ಟಿಂಗ್ ಮಾಡಿಸ್ತಾ ಇದ್ದೀನಿ. ಸ್ವಲ್ಪ ಸ್ಕೂಲ್ ಬರಲಿ, ಅಷ್ಟೊತ್ತಿಗೆ ನಾವು ಬೇಬಿ ಕಟ್ಟಿಂಗ್ ಮಾಡಿಸ್ತೀವಿ ಫ್ರೆಂಡ್ಸ್. ಮತ್ತು ಅವಳದು ಹೇರ್ ಬೆಳೆಸಿದ್ರು ಅದು ಮ್ಯಾನೇಜ್ ಮಾಡೋದು ಕಷ್ಟ, ಅವಳಿಗೆ ತಲೆ ಬಾಚೋದು ಜುಟ್ಟು ಹಾಕೋದು ಅದೆಲ್ಲ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಕಟ್ಟಿಂಗ್ ಮಾಡಿಸಿದ್ರೆ ಬೇಗ ಸ್ನಾನ ಮಾಡಿಸ್ಬೋದು ಅವಳಿಗೆ. ಡೋರಾಗಿನ್ನ ತುಂಬ ಚೆನ್ನಾಗಿ ಗ್ರೋತ್ ಆಯಿತು. ಒನ್ ಇಯರ್ ಬೇಬಿಗೆ ಎಷ್ಟು ಉದ್ದ ಕೂದಲು ಬೆಳೆದಿತ್ತು. ಅವಳಿಗೆ ಆಯಿಲ್ ಹಚ್ಚಿದ್ದೀವಿ ಅಂದರೆ ತಲೆ ಸ್ನಾನ ಮಾಡಿಸೋಕ್ಕೆ ಕಷ್ಟ ಆಗೋದು, ಆಯಿಲ್ ಹೋಗ್ತಾ ಇರಲಿಲ್ಲ ಜಾಸ್ತಿ, ದಟ್ಟ ಕೂದಲು ಅಲ್ವಾ. ಇವಾಗಲೂ ಅಷ್ಟೇ ನೋಡಿ, ತುಂಬ ಸಖತ್ತು ದಟ್ಟ ಆಗಿಬಿಟ್ಟಿದೆ, ಟೋಪಿ ಥರ ಆಗಿಬಿಟ್ಟಿದೆ ಅವಳು ತಲೆ ಮೇಲೆ, ಸಖತ್ತು ಸಖತ್ತು ದಟ್ಟ ಆಗಿದೆ ಫ್ರೆಂಡ್ಸ್. ಅದಕ್ಕೆ ಹೋಮ್ ರೆಮಿಡಿ ಏನು ಮಾಡಿದೆ ಏನು ಅಂತ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಅವಳಿಗೆ ಮೆಹಂದಿ ಹಚ್ಬೇಕಂತೆ, ಪಕ್ಕದ ಮನೆ ಎದುರುಗಡೆ ಆಂಟಿ ಕೊಟ್ಟಿದ್ರು ಮೆಹಂದಿನ, ಅದೇ ಅರ್ದ್ಬಿಟ್ಟು ಮೆಹಂದಿ ಸೊಪ್ಪು ಅರ್ದ್ಬಿಟ್ಟು ಕೊಟ್ಟಿರಲ್ಲ, ಅದನ್ನೇ ಹಚ್ಚು ಹಚ್ಚು ಹಾರ್ಟ್ ಶೇಪ್ ಹೊಡಿ, ಮತ್ತು ನಮ್ಮ ಅಪ್ಪನ ಹೆಸ್ರು ಹಾಕು, ಇನ್ಸಿಲ್ ಹಾಕು ಅಂತ ಅವ್ರ ಅಪ್ಪಾಜಿ ಇನ್ಸಿಲ್ ಹಾಕಿಸ್ಕೊತಾ ಇದ್ದಾಳೆ. ಅದು ಮೆಹಂದಿ ಸೊಪ್ಪಲ್ಲಿ ಬರೋದಿಲ್ಲ, ಆದರೂ ಗಂಧದ ಕಡ್ಡೀಲಿ ಹೇಗೋ ಟ್ರೈ ಮಾಡಿ ಫೈನಲಾಗಿ ಯಶಿಕಾಗೆ ಮೆಹಂದಿನ ಹಚ್ಚಿದಾಯಿತು. ಅವಳಿಗೂ ಹೀಟಾಗಿತ್ತು, ನಾನು ಹಚ್ಕೊಳ್ಳೋಣ ಅಂದ್ಕೊಂಡೆ ಫ್ರೆಂಡ್ಸ್, ರಾತ್ರಿ ಹಚ್ಕೊಳ್ಳೋಣ ಅಂದ್ಕೊಂಡೆ, ಮರ್ತೋಯ್ತು. ನಂಗೆ ಹೆವಿ ಹೀಟಾಗಿದೆ ಮಾತ್ರ, ಸಖತ್ತು ಸಖತ್ತು ಹೀಟ್ ಹೀಟ್ ಬಾಡಿ ನಂದು.
ಓಕೆ, ಬನ್ನಿ ಫ್ರೆಂಡ್ಸ್, ತುಂಬ ಸಿಂಪಲಾಗಿ ವಿಡಿಯೋ ಮಾಡಿದ್ದೀನಿ. ಡೋರಾ ನೋಡಿ, ಡೋರಾ ಹೆಂಗೆ ಮನಗಿಸಿದ್ದಾನೆ ಅಂತ. ಇದು ಬಂದು ಸಾಗರ್, ನಮ್ಮ ಅಕ್ಕನ ಮಗ ಸಾಗರ್ ಮನಗಿಸಿ ಫೋಟೋಶೂಟ್ ತೆಗಿತೀನಿ ಅಂತ ಫೋಟೋಶೂಟ್ ತೆಗಿತಾವನೆ ಡೋರದು. ಅದಂತೂ ಸುಮ್ಮನೆ ಏನು ಮಾಡಿದ್ರು ಮಾಡಿಸ್ಕೊಳ್ಳುತ್ತೆ ಫ್ರೆಂಡ್ಸ್. ಒಂದೊಂದ್ಸರಿ ಹಠ ಮಾಡ್ತಾಳೆ, ಇಲ್ಲಾಂದರೆ ಏನು ಮಾಡಿದ್ರು ಅದು ನಾವು ರೆಡಿ ಮಾಡ್ತಾಯಿದ್ರು ರೆಡಿ ಮಾಡಿಸ್ಕೊಳ್ಳುತ್ತೆ, ಒಂದೊಂದ್ಸರಿ ಹಠ ಮಾಡುತ್ತೆ. ಓಕೆ, ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇದಾಗಿತ್ತು. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಬರಬೇಕು ಅಂದರೆ ಇದು ಬೆಲ್ ಐಕನ್ನ ಒತ್ತಿದ್ರೆ ನಿಮಗೆ ಆವಾಗಲೇ ಇಮಿಡಿಯೇಟಾಗಿ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್, ಎಲ್ರಿಗೂ ಒಳ್ಳೆಯದಾಗಲಿ. ಹ್ಯಾಪಿ ದಸರಾ.